ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬಿ.ಎಡ್ ಕಾಲೇಜ್, ಕೂಡ್ಲಿಗಿ, ಬಾಪೂಜಿನಗರ 1ನೇ ವಾರ್ಡ್, ಕೂಡ್ಲಿಗಿ, ವಿಜಯನಗರ. ಇಲ್ಲಿ ಖಾಲಿರುವಂತಹ ಬೋಧಕ ಸಿಬ್ಬಂದಿಯವರಿಗೆ ಅರ್ಜಿಯನ್ನು ಕರೆಯಲಾಗಿದ್ದಾರೆ. ಇಲ್ಲಿ ಈ ಸಂಸ್ಥೆಯಲ್ಲಿ ಯಾವೆಲ್ಲ ಹುದ್ದೆಗಳು ಖಾಲಿವೆ ಅಂತ ನೋಡೋದಾದರೆ, ಪ್ರಾಚಾರ್ಯರ ಹುದ್ದೆ ಒಂದು, ಉಪನ್ಯಾಸಕರು ವಿಜ್ಞಾನ ವಿಭಾಗ, ಮನೋವಿಜ್ಞಾನ, ಜೀವಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ. ಇಲ್ಲಿ 2 ವರ್ಷಗಳ ಕಾಲ ಅನುಭವ ಹೊಂದಿದಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದೆಂಬ ಮಾಹಿತಿಯನ್ನು ಹೇಳಿದ್ದಾರೆ. ಮತ್ತು ಪ್ರಾಚಾರ್ಯರ ಹುದ್ದೆಗೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕಂತ ನೋಡೋದಾದರೆ, MA, MSc or MA, MA B.Ed ಅಥವಾ M.Ed, MPhil, PhD, NET, KSET ಅರ್ಹತೆಯನ್ನು ಹೊಂದಿ ಯಾವುದೇ ಕಾಲೇಜುಗಳಲ್ಲಿ 10 ವರ್ಷಗಳ ಕಾಲ ಅನುಭವ ಹೊಂದಿದವರಿಗೆ ಮೊದಲ ಆದ್ಯತೆ ನೀಡುವುದಾಗಿ ಹೇಳಿದ್ದಾರೆ. ಮುಂದುವರೆದ ಉಪನ್ಯಾಸಕರು ಕಲಾ ವಿಭಾಗದಲ್ಲಿ ಇತಿಹಾಸ ಮತ್ತು ರಾಜ್ಯಶಾಸ್ತ್ರ, ವಾಣಿಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರದಲ್ಲಿ ಖಾಲಿರುವಂತಹ ಉಪನ್ಯಾಸಕರ ಹುದ್ದೆಗೆ ಅರ್ಜಿಯನ್ನು ಕರೆಯಲಾಗಿದೆ. ಹುದ್ದೆಗಳು ತಲಾ ವಿಷಯವಾರು ಒಂದೊಂದು ಹುದ್ದೆಯನ್ನು ಅರ್ಜಿಯನ್ನು ಕರೆಯಲಾಗಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು MA, M.Ed, NET, KSET ಪಾಸಾಗಿ ಜೊತೆಗೆ 2 ವರ್ಷಗಳ ಅನುಭವವನ್ನು ಅವರು ಹೊಂದಿರಬೇಕಾಗಿರುತ್ತೆ. ಮುಂದುವರೆದು ಉಪನ್ಯಾಸಕರು ಭಾಷಾ ಬೋಧಕರಾಗಿ, ಉಪನ್ಯಾಸಕರು ಭಾಷಾ ಬೋಧಕರಿಗೆ ಕನ್ನಡ, ಇಂಗ್ಲೀಷ್ ಎರಡು ಉಪನ್ಯಾಸಕರು, ಇಬ್ಬರು ಉಪನ್ಯಾಸಕರು ಬೇಕಾಗಿರುವುದಾಗಿ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು MA, M.Ed, NET, KSET ಜೊತೆಗೆ 2 ವರ್ಷಗಳ ಕಾಲ ಬೋಧನಾ ಅನುಭವವನ್ನು ಆ ಅಭ್ಯರ್ಥಿಗಳು ಹೊಂದಿರಬೇಕಾಗಿ ಇಲ್ಲಿ ತಿಳಿಸಿದ್ದಾರೆ. ವಿಶೇಷ ಸೂಚನೆ ಏನಂದರೆ, ಅರ್ಜಿ ಜೊತೆಯಲ್ಲಿ ನಿಮ್ಮ ಭಾವಚಿತ್ರದೊಂದಿಗೆ ಎಲ್ಲ ಅರ್ಹತಾ ಅಂಕಪಟ್ಟಿಗಳ ನಕಲು ಪ್ರತಿಗಳನ್ನು ದಿನಾಂಕ 9/12/2024ರೊಳಗಾಗಿ ಮಹಾವಿದ್ಯಾಲಯದ ವಿಳಾಸಕ್ಕೆ ನೀವು ಕಳಿಸಬೇಕಾಗಿ ಕೋರಿದ್ದಾರೆ. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ 9/12/2024 ಆಗಿರುತ್ತೆ. ಕೊನೆಯ ದಿನಾಂಕದೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಯಾವ ವಿಳಾಸಕ್ಕೆ ಸಲ್ಲಿಸಬೇಕೆಂಬ ಅಭ್ಯರ್ಥಿಗಳ ಗೊಂದಲಕ್ಕೆ ಒಂದು ಸಣ್ಣ ಸೂಚನೆ. ಅರ್ಜಿಯನ್ನು ಯಾವ ವಿಳಾಸಕ್ಕೆ ಸಲ್ಲಿಸಬೇಕಂತ ಗೊಂದಲನ ನೋಡೋದಾದರೆ, ಇಲ್ಲಿ ಅದಕ್ಕೆ ಸಂಪೂರ್ಣ ಮಾಹಿತಿ. ಕಾರ್ಯದರ್ಶಿಗಳು, SLV ಶಿಕ್ಷಣ ಮಹಾವಿದ್ಯಾಲಯ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಶಿಕ್ಷಣ ಮಹಾವಿದ್ಯಾಲಯ. ಇಲ್ಲಿಗೆ ನೀವು ಅರ್ಜಿಯನ್ನು ಕಳಿಸಬೇಕಾಗುತ್ತೆ. ಯಾವುದೇ ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ಕಚೇರಿಯ ಮೊಬೈಲ್ ನಂಬರನ್ನು ಕೂಡ ಮತ್ತು ಶಿಕ್ಷಣ ಮಹಾವಿದ್ಯಾಲಯದ ಕಾರ್ಯದರ್ಶಿಗಳ ನಂಬರನ್ನು ಕೂಡ ನೀಡಿರ್ತಾರೆ. ಆ ನಂಬರ್ಗಳಿಗೆ ನೀವು ಸಂಪರ್ಕ ಮಾಡಿ ಹೆಚ್ಚುವರಿ ಯಾವುದೇ ಮಾಹಿತಿಯನ್ನು ನೀವು ಪಡೆಯಬಹುದು. ಇನ್ನೂ ಇತರೆ ಯಾವುದೇ ಮಾಹಿತಿ ಇದ್ದಲ್ಲಿ ಆ ನಂಬರನ್ನು ಸಂಪರ್ಕಿಸಿ. ಈ ಥರದ ಹೆಚ್ಚು ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.